ಲೇ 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 ಇರ್ಭದ್ರ, ಲೇ ನಿಂತಾರ ನಿಂತ್ರ ಲೇ ಗೋಡೆ. ಅವನು ಕೊಟ್ಟ ಸಾಲ ಕೊಡುವಲ್ರಿ ಅವ. ಶಾಂತಿನಗರಕ್ಕೆ ಹೋದ್ರ ಉಡಿಯಕ್ ಬರ್ತಾನ್ರಿ, ಉಡಿಯಕ್ ಹೋದ್ರೆ ಶಾಂತಿನಗರಕ್ಕೆ ಬರ್ತಾನ್ರಿ. ಅವನ ಮೂಲ ಅವನು ಇರಬದ್ರಕ್ಕೆಲ್ಲ ಸಾಕಾಗೋಯ್ತ್ರಿ. ಕೊಟ್ಟಾರ ಕೊಡಲೇ. ಲೇ ಅಮಾಸಿ ಮಾರವ, ಲೇ ಕತ್ತದ ಹುಟ್ಟಿದೇನೆ, ಲೇ ತಗುಡಿ ಮಾರನ, ಲೇ ಒಳ್ಳೆ ಮಾರನ, ಲೇ ಎಂದ ಹುಟ್ಟಿ ಬಿಟ್ಟೆ ಅಪ್ಪ ಕತ್ಲಾಗ. ಅವನು ನಾ ಕೊಟ್ಟ ರೊಕ್ಕ ಕೊಡವಲ್ಲೇ. ಇವತ್ತು ಸಿಕ್ಕಾರ ಸಿಗಲ್ಲ ನಿನ್ನ. ಚೆನ್ನಪ್ಪನ ಕತ್ತಿ ತಗಂದು ನುಣ್ಣಗ ತಲೆ ಬಳಸಿ ಗಾಂಧಿ ಸೇತಿಲ್ಲ ಅಂದ್ರ ನನ್ನ ಹೆಸರು ಬಡ್ಡಿ ಬಂಗಾರಪ್ಪ ಅಲ್ಲಲೇ.
मेरे सपनों का राजा, मेरे दिल का राजकुमार, मैं तो उसकी दीवानी बनूंगी, उस पे आने लगा मुझको प्यार, करती हूँ उसका मैं अब इंतजार, कहता है तुझको पता, हटा सावन की घटा, हटा सावन की घटा, मेरे सपनों का वो राजा, मेरा दिल का वो राजकुमार, मैं तो उसकी दीवानी बनूंगी, उस पे आने लगा मुझको प्यार, करती हूँ उसका मैं अब इंतजार, करती हूँ उसका मैं अब इंतजार, कहता है तुझको पता, हटा सावन की घटा, हटा सावन की घटा. ಯವ್ವ, ಇದು ನೈಟ್ ನೆಗಲ್ ಬಿದ್ದು ಹೋಗಾಯ್ತ ಬಂಗಾರಪ್ಪ. ನೋಡೇ ಬಿಡೋಣ ತಡ್ರಿ. ಅಯ್ಯಯ್ಯೋ, ಬಂಗಾರಪ್ಪನವ್ರು! ನಾನು ಬಿಟ್ಟು ಸಾತ್ ಹೋದ್ರಲ್ರಿ ಬಂಗಾರಪ್ಪನವ್ರು. ನಿನ್ನ ಎಳ ಎತ್ಲಿ ಸಾಯೋದು ಸತ್ತಿ ಪಟ್ಟಿ ರೊಕ್ಕ ಎಲ್ಲಿ ಇಟ್ಟಿ, ನಿನ್ನ ಹತ್ರ ಇರೋ ಬಂಗಾರ ಎಲ್ಲಿಟ್ಟಂತ ಹೇಳ ಸಾತ್ರಲ್ರಿ.
ತೆಗ್ದ
ಸಾಯ್ಲಿಲ್ಲೇನ?
ತೆಗ್ದ ತೆಗ್ದ ಕೊಟ್ರ ಬಸದ ಮಟ್ಟ ಕಾದಿ ಏನು ಚಂದ ವಯ್ಯಾರ ಮಾಡಿ ಅಳತೇವ ಹಳೆ ಗೋಡೆ ಹುಟ್ಟಿದಕ್ಕೆ ನೀ ಮೌನ ಇನ್ನು ನಾ ಸತ್ತಿಲ್ಲ ಅಲ, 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 ಅಲ ಅಂತ ಲಬ್ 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 ಒಯ್ಕೊಂತೆಲ್ಲ ಬೇ ನೀ ಮೌನ. ನಾ ಸತ್ತಿಲ್ಲ ಈ ಮನೆ ಐತಿ ಮಗ, ನಾನೇನಾರ ಸತ್ರ ಇನ್ ಹೆಂಗಂತ ಓ ನಾ ಕೇಳಾರ ನಿನ್ನ ಭಾಷೆ.
ನಾ ಎಲ್ಲಿ ನೀವು ಸತ್ತಿರಂತ ತಿಳ್ಕೊಂಡಿದ್ದಲ್ರಿ ಬಂಗಾರಪ್ಪನವ್ರ. ನಾನು ಇಷ್ಟೊತ್ತು ಹೆಂಗ ಅಂತಿದ್ದೆ ಗೊತ್ತೇನ? ನಾಲ್ಕು ಮಂದಿ ಹೆಗಲ ಮೇಲೆ ನಿನ್ನ ಹೊರಲಿ, ಹೊರಡ ಉರಿ ಹತ್ತಿ ಸುಡಲಿ, ಗಂಗಳಪ್ಪನ ಹಗಿ ಸೌಂಡ ನಿನ್ನ ಮನೆ ಹತ್ತಿಗೆ ಇರಲಿ. ಮತ್ ನಾನ್ ಅನ್ಕೊಂಡ್ರ ನೋಡ್ರಿ ಪುಸ್ತಕ ಮ್ಯಾಲ ಕೂತ್ರಲ್ಲ ಅಂತೀನಿ. ಅಲ್ರಿ ಬಂಗಾರಪ್ಪನವ್ರ, ಒಂದ್ ದಿವಸ ಬಡ್ಡಿ ರೊಕ್ಕ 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 ಅಂತಿರಲ್ಲ, ನಾಳೆ ಸತ್ತಾಗ ಸುಡುಗಾಡಿ ಹೊತ್ಕೊಂಡು ಹೋಗ್ತೀರೇನ?
ಅಯ್ಯೋ ಹುಚ್ಚಿ, ನಾನು ಸುಡುಗಾಡಿ ಹೊತ್ಕೊಂಡಾರ ಹೋಗ್ತೀನಿ, ಮಣ್ಣಾಗ ಹುಚ್ಚಿಟ್ಟಾರ ಹೋಗ್ತೀನಿ. ಅದ್ನ ಕೇಳಕ ನೀನ್ಯಾರ? ಅವನ ಈ ಹೊಸ ಮಂದ್ಯಾಗ ಕಟ್ಟಿಕಂದಿ ಅಂತ ಕೇಳಿಲ್ಲ ನನ್ನ. ರೊಕ್ಕ ತಗೊಂಡ್ ಏನು ಖರ್ಚು ಮಾಡಿದೆ ಮಾಮ ಅಂತ. ಅಂತೂ ಚೋಟ್ ಹುಡುಗಿ ನೀನು ಗಿಡ್ಡಿ ಡುಮ್ಮಿ ಹೊಟ್ಟೆ ಉಳ್ಳ ಹಿಂಗ ಅಲರ್ಸ್ಕಂತ ನನ್ನ ಕೇಳಿಸು ಧೈರ್ಯ ಬಂತ ನಿನಗ.
ಯವ್ವ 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 ಯವ್ವ, ಹೋಗ್ಲಿ ಬಿಡ್ರಿ ಬಂಗಾರಪ್ಪನವ್ರ, ಅಷ್ಟ್ಯಾಕೆ ಸಿಟ್ಟಿಗೆ ಹೋಗ್ತೀರಿ? ಅನ್ನಗ ವೀರಭದ್ರ ಬಾಳ ಅಂದ್ರೆ ಬಾಳ ಒಳ್ಳೆ ಮನುಷ್ಯ. ನೀವು ಬಡ್ಡರ್ಗೂ ಕೊಡ್ತೀನಿ ಅಂತ ಹೇಳಿದ್ರು ನಾಳೆಗೆ.
ಕೇಳ್ದನವ ಅವನವನ ಇಟ್ಟ ಬಿಟ್ಟ ನೋಡ್ರವ ಇವ ಅಪ್ಪ. ಅವ ಹೆಂಗ ಹೇಳ್ದೇವೆ? ಅವ ಬಡ್ಡಿ ರೊಕ್ಕ ಕೊಡದ್ ನಾನು ಅವ್ರು ಕೇಳಿದೆ. ನಿನಗೆ ಮಳ್ಳ ಮಾಡಿ ಮಳನ ಮಗ ನಿನ್ನ ಕಾಲುಂಗರ ಕದ್ದು ನಿನ್ನ ಡಬ್ಬಿಗೆ ರಾತ್ರಿ ಒಂದತ್ನ್ಯಾಗ ಎಣ್ಣೆ ಹಾಕಿ ಹೊಟ್ಟೆ ಮುಂದಕ್ಕೆ ಮಾಡಿ ಮಳ್ಳನ ಮಗ ನೆಂಬ ತೆನಬೇ ನೀನ ನೆಂಬಡವೇ ನೆಂಬಡವನ್ನ.
ನೀವೇನೋ ಅಂದ್ರಿ,
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲ ಅಣ್ಣ?
ಈಗಲೇ ಗೊತ್ತಾತಿಲ್ಲ ಅಣ್ಣ. ಬಂಗಾರಪ್ಪನವ್ರ, ವೀರಭದ್ರ ಅಂತ ಮನುಷ್ಯ ಅಲ್ರಿ, ಬಾಳ ಅಂದ್ರ ಬಾಳ ಚಲೋ ಮನುಷ್ಯ ಅದನವ.
ಅಲ್ಲ, ಅವ ಹೇಗಾದ್ರ ಮಾಡಿ ವಯಸ್ಸು ಹುಡುಗಿ ಅದಿ ನೀನು, ಕೈಗೆ ಬಂದು ಹುಡುಗಿ ಇನ್ನ ಈ ಟದಿ ಅದ್ ಆಯ್ತು ಅರ್ಧ ಬರ್ದು ಐತಿ ಮಾಡ್ಯಾರ ನನ್ನ ಬುದ್ಧಿ ಲೇವಲ್ ಇಲ್ಲ ಇಷ್ಟು.
ಇವತ್ತವ ಏನ್ ಬೇಕಾದ್ರೂ ಮಾಡ್ಲಿ, ನಾವಂತೂ ಬಿಡೋದೇ ಇಲ್ಲ. ಅವನ ಮನೆಗೆ ಹೋಗಿ ನಾನು ಡಬ್ಬ್ಯಾಗ ಎಣ್ಣೆ ಹಾಕ್ಸ್ಕೊಂಡು ಬರ್ತೀನಿ.
ನೀನು ಅಲ್ಲಮೇ ಹುಚ್ಚದಿ ನೀನು ಹುಚ್ಚೆ.
ನಿನ್ನ ಡಬ್ಬಿ ಎಲ್ಲೈತೆ ಅಂತ ಅವ ಗೊತ್ತಿರ್ಬೇಕಲ್ಲ.
ಹೌದಲ್ಲ.
ನಿನ್ನ ಡಬ್ಬಿಗೆ ಅವ ಎಣ್ಣೆ ಹೆಂಗಾಗ್ತಾನ, ನೀನು ಹೆಂಗ ಹಾಕ್ಸ್ಕೊಂತಿ ನಾನು ನೋಡ್ ಡಬ್ಬಿ ಒಯ್ಬೇಕಾದ್ರ ಸ್ವಲ್ಪ ಹೆಂಗ ನಾನು ಡಬ್ಬಿನ ಐತಲ್ಲ, ಹಿಂಗ ಮುಚ್ಚಿಗಟ್ಕೊಂಡು ಹೋಗ ಎಣ್ಣೆ ಹೆಂಗಾಗ್ತ ನಾನು ನೋಡ್ತೀನಿ.
ಅವ ಏನ್ ಕಂತ್ರಿ ಗುಣ ಮಾಡಿದ್ರು ನಾ ಬಿಡ್ತೀನಿ? ನನಗೂ ನಾಚಿ ಮಾನ ಮರ್ಯಾದ ಅನ್ನೋದೈತಿ, ಗೊತ್ತೈತಿ. ಆತಡ್ರಿ ಬಂಗಾರಪ್ಪನವ್ರ, ನೀವ್ ಇಷ್ಟ ಹೇಳ್ರಿ ಅಂದ್ಮೇಲೆ ನೀವ್ ಹೆಂಗ್ ಹೇಳ್ತೀರಿ ಹಂಗ ಕೇಳ್ತೀನಿ.
ತತ್ತರಕ್ಕೆ ನೀ ಮೌನ ತತ್ತರಕ್ಕೆ ಜಂಪರ್ ಮೇಲೆ ಬಂತು. ಯಾಕಂದ್ರ ಬಂಗಾರಪ್ಪನವರ ಅಲ್ಲವೇ?
ಏನ?
ನನ್ನ ವಯಸ್ಸೇನು, ನಿನ್ನ ವಯಸ್ಸು? ಈ ಊರಾಗ 100ಕ್ಕೆ 20 ರೂಪಾಯಿ ಬಡ್ಡಿ ತಿನ್ನೋ ಸ್ವಾಮಗ ನಾನಾದ.
ಯವ್ವ.
ನನಗೆ ಮರ್ಯಾದೆ ಕೊಡ್ಲಾರಂಗ ಬಂಗಾರಪ್ಪನವ್ರ ಅಂತ್ಯಲ್ಲ, ನಿಮ್ಮ ಮೌನ ಬಂಗಾರಪ್ಪನವ್ರ ಅನ್ಬೇಡವೇ.
ಹೌದಲ್ಲ ಮತ್ತ?
ಏನ ಇದ್ರ ತೋರು ಮನೆ ಹೆಸರು ಬಿಡ, ಅದೇನಂತಾರಲ್ಲ ಗಂಡ ಮನೆ ಹೆಸರು ತಗಂದ್ರ ನನ್ನ ಮಕ್ಕ ಲಕ್ಕ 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 ಅಂತ ನೋಡ.
ಹೌದಾ? ಕರ್ದು ಬಿಳ್ಯ ಅಣ್ಣ, ಅಣ್ಣ.
ಅತ್ತಿಗೆ, ನಾನು ಅತ್ತಿಗೆ ಅಂತ ಕರೆಯ ಹಣಿ ಮೌನ.
ಅಣ್ಣ, ತಂಗಿ ಅಣ್ಣ.
ತಂಗಿ ಅನ್ಬೇಡವೆ, ಅಣ್ಣ ಅನ್ಬೇಡವೇ. ಅದು ಅಣ್ಣ ಅನ್ನೋ ಬದ್ಲು ಅದೇನಂತಾರಲ್ಲ, ನಾನು ಏನೇನ್ ಅವಾಗ ಏನ್ ಅರ್ಥ ಆಯ್ತಿಲ್ಲ.
ಆ, ಅರ್ಥ ಆಯ್ತು.
ಏನಿದ್ರು ತೋರ್ ಮನೆ ಹೆಸರು ಬಿಡು, ಗಂಡು ಮನೆ ಹೆಸರು ಗಂಡು ಮನೆ ಹೆಸರು.
ಹಂಗಾರೆ ನೀ ದೊಡ್ಡಪ್ಪ ಅಲ್ಲೇನಂತೀನಿ? ದೊಡ್ಡಪ್ಪ, ನಿನಗ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನಗ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೇ ನನ್ನ ಜೀವ, ನೀನೇ ನನ್ನ ಭಾವ, ಯಾವ ದೈವ ಬಂದರೂ ಎದುರಾರೇನು? ನಿನಗ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ಹಂಗಾರೆ ದೊಡ್ಡಪ್ಪ ಅಂತೀನಿ.
ಏ ನಿಮ್ಮ ಹುಚ್ಚಿ, ದಡ್ಡ ಬಂದ್ಬೇಡವೇ.
ಮತ್ತ?
ಅವನು ನಾಲ್ಕು ಮಂದಿ ಕರ ನೀನ ಕರ ನನಗೇನು ಉಳಿತೈತಿ? ಅದೇನಂತಾರಲ್ಲ, ಅದೇನನ್ನಲ್ಲ ಅದು.
ಏನ?
ತವ್ರ ಮನೆ ಹೆಸರು ಬಿಟ್ಟು ಗಂಡ ಮನೆ ಹೆಸರು ತಗೊಂಡ್ರೆ ಬರೀ ಅದೇ ಹೇಳ್ತೀನಿ ನಾನು.
ಆ ಗಂಡನ ಮನೆ ಅಂದ್ರ ಗೊತ್ತಾತ್ ಗೊತ್ತಾತ್, ಈಗ ಹೇಳ.
ಹೇಳು.
ಅಯ್ಯಯ್ಯೋ ನಮ್ಮ ಇದೂನ. ಯಾಕ ಇದನ್ನು ಬೇಡ?
ಏನು ಮಾಡಕ್ ಕೊಡಿ, ಏನಿದ್ರು ಬರೀ ನಾನು ತವ್ರ ಮನೆ ಹೆಸರು ತಗಂತಿ, ಗಂಡು ಮನೆ ಹೆಸರು ತಗಂತಿ ಅಂತ ತಗವಲ್ಲೆಲ್ಲ.
ಅದು ಅಂದ್ರೆ ಏನ್ ತಗೊಳ್ಳ?
ಏನ್ ತಗೊಳ್ಳಿ? ಆ,
ಮೈದಿನ ಅಂದಿಲ್ಲ, ಮೈದಿನ ಅಂದಿಲ್ಲ, ರಪ್ಪಗೆ ಏನಂತಾರೆ ಹೇಳ ನೋಡಮ್ಮ.
ಹೌದು. ಮಾವ. ಯವ್ವ, ಈಟದಳ ಬೂಟ.
ಮಾವ. ಅಲೆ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 . ಮಾಸ್ಟ್ರೆ, ನೀ ಯಾವಾಗನ ಕೇಳಿದ್ರೆ ಮಾವ ಮಾವ ಅಂತಿದ್ರಿ ಸಾಲ್ಯಾಗ. ಇವತ್ತು ನಾವು ಡೈರೆಕ್ಟರ್ ಮಾವ ಅಂದ್ರು. ನನ್ನ ಹೃದಯ ಐತಲ್ಲ, ಡಬ್ ಡಬ್ ಅಂತೈತ್ರಿ ಯಪ್ಪ.
ತಡಿ, ಇನ್ನೊಂದ್ 4 ತಾಸ. ಈಗ ಒಂದೂವರೆ ಆಗ್ಯಾವ.
ನೀನು
ಮಾವ, ಏ ಮಾಮ, ಯಾ ಹೇಳೋದಿಲ್ಲಪ್ಪ, ಈಗ ಹೇಳಾರ ಒಂದೂವರೆ. ಮಾಮ, ಇಷ್ಟು ನನಗೆ ಯಾರು ಮಾಮನರು ಇದ್ದಿಲ್ಲ. ಈಗ ನಿನಗ್ ಮಾವ ಅಂದ ಕೂಡಲೇ ನೋಡ್ ಒಂದ್ ದೊಡ್ಡ ಆನಿ ಬಲ ಬಂದಂಗ ಆತ.
ಅಲ್ಲ, ಹೋಗ್ಬಿಡು.
ಮಾಮ, ಏ ಮಾಮ, ತಡಿಯ, ಎಷ್ಟು ಅವಸರ? ನೀ ಕೈ ಅಲ್ಲಿ ಕೈ ಬಿಡು, ಕೈ ಬಿಡು. ನೀ ಇಂಥ ಥಂಡ್ಯಾಗ ಅಲ್ಲಿ ಹಿಡ್ಕೊಂಡು ನಿಂತ್ರ ಮತ್ತೆ ಅವ್ರು ಬಿಡ್ತಾರೆ.
ಇಲ್ಲ, ನೀನು ಮಾವ ಅಂದಾಗ ನನಗೆ ಕೈ ಅಲ್ಲೇ ಹೋಗ್ತಾವ, ಏನ್ ಮಾಡ್ಬೇಕು?
ಮಾಮ, ಏ ಮಾಮ, ಹ್ಞೂ ಹ್ಞೂ ಅನ್ನ ನೀ.
ಹೇಳ ನನ್ನ ಸೊಸೆ.
ಮತ್ತ ನನಗ ಬಡ್ಡಿ ಹೆಂಗ ಒಂದಿಷ್ಟು ಸಾಲ ಬೇಕಾಗಿತ್ತು.
ಅಲ್ಲ, ಈ ಊರಾಗ ಎಲ್ಲರಿಗೂ ಬಡ್ಡ್ಯಾಂಗ ಕೊಟ್ಟಿನ್ ಬಿಡ.
ಏ,
ನೀ ಏನ ನನ್ನ ಸೊಸೆ ಅಂತಂದೇಳಿ, ಓ ನನಗೇನು ನಿನಗೆ ಎಷ್ಟು ಕೊಡ್ಲಿ ಬಿಡು ಹೋದತ್ತಾಗ.
ಆ, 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 ಒಂದು 3000 ರೂಪಾಯಿ.
ಓ ನೀ ಮೌನ. ನಾನು ಕೊಡೋದು 3000.
ಏ, ಏನ? ಅದನ್ನ ಎಷ್ಟು ಸೇರಿಸು.
ಈಗ ಕೇಳಿದ್ರೆ 3000 ಕೇಳ್ತಾಳಪ್ಪ. ನಾನು ಕೊಡಂತೇಳಿ ಸಫಿನ ಅದೇವ.
ಇಲ್ಲ, ಈಗ ಬೇಕು 3000 ರೂಪಾಯಿ.
ನಿಖಿಲ್, ನಿಖಿಲ್.
ನೋಡ, ಅದ್ ನಾವು ಕೆಲಸ ಮಾಡ.
ಇಲ್ಲ. ಏನು?
ಎಲ್ಲಾರಿ ನಮ್ಮ ಹುಡುಗಿ ಅಂತಂದೇಳಿ ಸುಮ್ಕೆ ಕೊಡ್ತೀನಿ. ನಾ ಎಲ್ಲರಿಗೆ ಬಟ್ಟೆ ಹಂಗ್ ಕೊಡ್ತೀನಿ. ಏನ ನನ್ನ ಸೊಸೆ ಮಾವ ಅಂದ ಪ್ರೀತಿಗೆ 3000 ಕೊಡ್ತನ.
ಏ.
ಅದೇನಂತಾರಲ್ಲ, ಬಡ್ಡಿಯನ್ನು ಕೊಡ್ಬೇಡ ನನಗೆ.
ಹಾ.
ನಾನು ಕೊಟ್ಟು ರೊಕ್ಕ ಕೊಟ್ಟು ಸಾಕು ನೋಡ.
ಏ, ಆಯ್ತು, ಕೊಡ್ತೀನಿ ಕೊಡ್ತೀನಿ, ಕೊಡ್ರಿ.
ಅಲ್ಲ, ಮತ್ತೇನ ಈಗ ಕೊಡ್ಲಾ ಏನ ಆಮೇಲೆ ಏನ ಕೊಡ್ಲಾ?
ನೋಡ್, ನಾಲ್ಕು ಮಂದಿ ಕೇಳ ಕೊಡು. ಹಾ, ಈಗ ಕೊಡ.
ನಾಲ್ಕು ಕೊಡಿ, ನಾಲ್ಕು ಮಂದಿ ನೀನು ಕೇಳೋ ಅವಶ್ಯಕತೆ ಏನಿಲ್ಲ.
ನಿಮ್ಗೆ ಯಾಕೆ ಬೇಕದು?
ನನಗ್ ಬೇಕಪ್ಪ, ಯಾಕಾರ ಬಡ್ಡೆಗೆ ನಾನು ಕೊಡಕತ್ತಿರೋದ್ರ ರೊಕ್ಕ, ನೀನಲ್ಲ.
ಮಾಮ, ಕೊಡ.
ಅಲ್ಲ, ಮತ್ತೆ ಕೊಡ್ತನ.
ಏನು? ಏ.
ಬರಕ್ ಬರ್ತಿಲ್ಲ.
ಅಯ್ಯ, ಬರಕ್ಕೂ ಬರಂಗಿಲ್ಲ ನನಗೆ.
ಅಲ್ಲ, ಬರಕ್ ಬರಲ್ಲ, ನಾಳೆ ಗೋಲ್ ಬಿಡು. ನೀ ನಿಂದ ಕಾಲದ ಮಂದಿ ಬರೀತಾರ, ಬರೀ ಬರೆಯದ ಈಗ ಐತಲ್ಲ, ಏನಿದ್ರು ಒತ್ತದು ಒತ್ತದು ಒತ್ತದು.
ಏನು? ಮಾಮ, ನನಗೆ ಗೊತ್ತಾಗ.
ಏ ಕೊಡಿ, ಹುಚ್ಚಿದ್ದೀನಿ.
ಯಾಕ?
ನಿನಗೆ ಒತ್ತಕ್ ಬರ್ಲಿಕ್ಕೆ ನಾನಿಲ್ಲ, ನಾವು ಒತ್ತವ.
ಏನ?
ಕೋಡೆ ಬೊಟ್ಟು ನಾನು ಹೆಂಗ್ ಒತ್ತಿಸ್ತೀನಿ ನೋಡ್ತೀಯನ?
ಹಂಗ. ಏ, ಒತ್ತಸ.
ತಡೆ ಮತ್ತೆ. ಅಲ್ಲ, ಇದೇನಂತಾರಲ್ಲ, ಏ ಕೊಡೆ, ಗೊತ್ತಾಗಲ್ಲ ನಿನಗೆ ಇದು.
ಏನ?
ಈಗ ನೀನಾಗಿ ನೀನು ಎತ್ತೆ.
ಏ, ಏ, ಎತ್ತು ನಿನ್ನ ಗಾಂಡೀವ.
ಏ ಏ, ಮುಚ್ಚಳ ಕೊಡಿ. ಅಲ್ಲ, ನಿನಗೆತ್ತೇನೋ ನಾನಾಗೆ ಎತ್ತು.
ನೀ ಎತ್ತು, ನಾ ಒತ್ತೀನಿ.
ನನಗೆ ಎತ್ತಕ ಬರೋದು ನನಗೆ ಬರಂಗಿಲ್ಲ, ನೀನೆ ಎತ್ತು ನೋಡ. ಅಲ್ಲ, ನಾನು ಎಷ್ಟು ಟೈಟ್ ಐತಿ ನೋಡಿ ಎತ್ತಾಕ.
ಹೌದಪ್ಪ.
ನನಗೆ ಬರಲ್ಲ ಅಂದ್ರೆ ನನ್ ಕೂಡ ಹೆಚ್ಚಿ ಬಿಟ್ಲು. ಆದ್ರೂ ಮಾಯ ಮಾಡಿಸ್ತಾಳ, ಏನ್ ಮಾಡಕ್ಕಾಗಲ್ಲ. ಅಲ್ಲ, ಮತ್ತೆ ಐತಲ್ಲ, ಹಿಂಗ ಎತ್ತಿದ್ಯಾ?
ಏನ್?
ಆ, ವಾ ವಾ ವಾ, ತಾಳ ಕೊಡೆ ನಿಂದ ಕೈಯೇನ.
ಓ, ಏನು? ಏನು ಇಲ್ಲ, ಇಲ್ಲ, ಇಲ್ಲ.
ಅಯ್ಯೋ ನಿಮ್ಮ ಅಯ್ಯೋ,
ಅವ್ರ ಬಾಯಿಗೋಸಿ ನೀರು ಬರಲ್ಲ.
ನೀರ್ ಬಿಡಕ್ಕಿಲ್ಲಣ್ಣ, ನೀರ್ ಬಿಡಕ್ಕಿಲ್ಲ. ಇದು ಐದು ಕಣಣ್ಣ, ಇದು ಮೆತ್ತಗ ಗಾದಿ ಇದ್ದಂಗ ಐತೆ ಗಾದಿ. ಏ ಕೋಳಿ ಸೆಟ್ಕೊಂಡು ಹೋಗ್ಬೇಡ, ಬಾರ ಕೊಡು.
ಏ, ಏನು ಅವನು ಒದ್ದಾಡಕತ್ತೀನಿ ನೀನು, ಹೊಲ ಹೊಲ ಹೊಲ.
ಈಗ ಹಿಂಗೈತಲ್ಲ, ಎತ್ತಿ ಹಿಂಗ ಇಟ್ಟು, ಅಯ್ಯೋ ಈ ಪ್ಯಾನ್ಯಾಗ ಹಿಂಗ ಇಟ್ಟು ಹಿಂಗ ಒತ್ತಬೇಕು ನೋಡ.
ಹೌದು, ಹಿಂಗಿಟ್ಟು ಎಲ್ಲಿ ಒತ್ತಲಿ?
ಪೇಪರ್ ಗೊತ್ತಂತ ಹೇಳ್ತಾನೆ, ನೀವು ಎಲ್ಲಿ ಒತ್ತಂತ ನಿಂತ್ರೆ ಹೆಂಗ? ಪೇಪರ್ ಇಲ್ಲ, ನೀವು ಒತ್ತಿಲ್ಲ.
ಅದ.
ನಿಂಗ್ ಒತ್ತಿರ ಆತು, ಒತ್ತದು ನನ್ನ ಕೇಳ್ತೀನಿ, ನಾನೇ ಹೇಳ್ಬೇಕನ್ನ ಒತ್ತ ನಿನಗೆ.
ನೀನ ಕಲ್ಸ್ಬೇಕು ಈಗ, ಎತ್ತದ ಕಲ್ಸಿದಿ, ಒತ್ತದ ನೀನ ಕಲ್ಸ. ತೆಗಿ 3000 ರೂಪಾಯಿ. ಹಾ, ಇಲ್ಲ.
ಅವಾಗ ಒಂದ್ಸರಿ ಹೇಳಿದ್ದೆ ನಾನು ಬರೋವಂತ ಅಂತಂದು. ಈಗ ಅವಾಗ 100 ರೂಪಾಯಿ ಕೇಳ ಬರ್ಲಿಲ್ಲ, 3000 ಕೇಳ್ತಾಳೆ, ಬರ್ತಾವಂತ ತಡೆ ನೋಡೇ ಬಿಡುತ್ತ ನಾನು.
ತೆಗಿ. ಗೊತ್ತಾ?
ಇಲ್ಲ.
ನಾ ತೆಗಿಲೆ?
ಸಿಗಿ ಬಿದ್ದೈತಿ.
ತೆಗಿ.
ತಡಿ ಮತ್ತೆ. ಇಲ್ಲ ಇಲ್ಲ, ಹಂಗ ಯಾರಿಗೆ ಕೊಟ್ಟಿಲ್ಲ, ನೀನು ಕೊಟ್ಟಿಲ್ಲ ಅಂತ ಕೇಳಬೇಡ್ರ. ನೀವು ಯಾರು ಕೇಳಿಲ್ಲ ಅಂದ್ರ ನಮ್ಮ ಮಾಸ್ಟರ್ ಬೆಳಗ್ಗೆ ಊರಿಗೆ ಹೋದಾಗ ಅಲ್ಲೇ 3000 ಕೊಡ್ತಂತ ಹೇಳಿದ್ದಿ, ಒತ್ತು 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 ಒತ್ತಂತ ಹೇಳಿದ್ದಿ, ಒಚ್ಕೊಂಡಿ 3000 ಕೊಟ್ಟಿದ್ದ ಎಲ್ಲೈತೆ ಅಂತ ಕೇಳಬಾರ್ದು. ಅದಕ್ಕೆ ಹೇಳ್ತ್ನ ಮಾಸ್ಟ್ರೆ, 1 2 3, ಇದು ಒಂದು 4. ಆಕೆ ಕೇಳಿದ್ದು 3000, ನಾನು ಕೊಟ್ಟಿದ್ದು 4000. ತಗವ ನನ್ನ ಸೊಸೆ ಹಿಡ್ಕ.
ಏ,
ಜುಟ್ಟು ಜುಟ್ಟು.
ನೋಡಲ್ಲಿ. ಒಲ್ಲೆ.
ನಾಚಿಕೆ ಅಂತ ಎಷ್ಟು ಪ್ರೀತಿ ಮಾಮನ ಮೇಲೆ. ಇಲ್ಲ, ನಾಚಿಕೆ ಅಂತಾಳ ಅಣ್ಣ, ನೀ ಸುಂದರ ನಾಚಿಕೆ ಅಂತ ಆಕಿ ಬಾಳ ಒಳ್ಳೆ ಹುಡುಗಿ ಎಲ್ಲ.
ಇಲ್ಲ ಇಲ್ಲ.
ಅಯ್ಯೋ, ಇನ್ನು ನೋಡಿ ಕೊಟ್ಟು ಬಿಡಮ್ಮ. ಖಡಕ್ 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 ನೋಡಿ ಕೊಡ್ತ ಒಂದ. ಏ ಕೋಡಿ ಮರಿ, 50,000 ಆಯ್ತು ಇದು. ಒಂದಂತೇಳಿನ ಒಂದು ಬೆಲೆನ ಗೊತ್ತೈತೇನ? 50,000ಕ್ಕೆ ಎಷ್ಟು ಬೆಲೆ ಐತೆ ಗೊತ್ತ?